ರಮೇಶ್ ತಿಂಗಳಾಯ, ಸರ್ವಧರ್ಮ ಸಮನ್ವಯ ಸಮಿತಿ ತೊಟ್ಟಂ ಇದರ ಅಧ್ಯಕ್ಷರು. ಕರಾವಳಿ ಯುವಕ ಮಂಡಲದ ವತಿಯಿಂದ ಒಂದು ನಡೆಯುತ್ತಿರುವಂಥ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ನಾನು ಭಾಗವಹಿಸಿದ್ದೇನೆ. ಯಾಕಂತ ಹೇಳಿದರೆ ಕರಾವಳಿ ಪ್ರದೇಶ ಅನ್ನೋದು ಅದು ಮೀನುಗಾರರಿಗೆ ಸೀಮಿತವಾಗಿರುವಂಥ ಪ್ರದೇಶ. ಯಾಕಂತ ಹೇಳಿದರೆ ಅವರು ಹುಟ್ಟಿನಿಂದ ಸಾಯೋ ತನಕ ಮೀನುಗಾರಿಕೆ ವೃತ್ತಿಯನ್ನೇ ಮಾಡಿಕೊಂಡಿರುವವರು. ಇಂಥ ಒಂದು ಸಂದರ್ಭದಲ್ಲಿ ನಾವು ಸುಮಾರು ಹುಟ್ಟಿನಿಂದ ಇವತ್ತಿನವರೆಗೂ ಇಲ್ಲಿ ವಾಸ್ತವ್ಯ ಮಾಡಿಕೊಂಡಿದ್ದೇವೆ. ಇಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಮನೆಗಳು ಸರ್ಕಾರಿ ಜಾಗದಲ್ಲಿ ಇದೆ. ಅದಕ್ಕೆ ಇಷ್ಟರ ತನಕ ಕೂಡ ವಾಸ್ತವ್ಯ ದೃಢೀಕರಣ ಪತ್ರ ಸಿಕ್ಕಿಲ್ಲ ಸರ್ಕಾರದಿಂದ. ಏನೋ ಹಕ್ಕುಪತ್ರ ಕೊಡ್ತೇನಂತ ಹೇಳಿ ಪ್ರತಿ ಚುನಾವಣೆ ಬಂದಾಗ ಜನಪ್ರತಿನಿಧಿಗಳು ನಮಗೆ ಭರವಸೆಯನ್ನು ಕೊಡ್ತಾನೇ ಇದ್ದಾರೆ, ಬಿಟ್ಟರೆ ಇಂದಿಗೂ ನಮಗೆ ವಾಸ್ತವ್ಯ ದೃಢೀಕರಣ ಪತ್ರ ಸಿಕ್ಕಿಲ್ಲ. ಹಕ್ಕುಪತ್ರ ಕೊಡುವಂಥ ವ್ಯವಸ್ಥೆ ಕೂಡ ಇವರಲ್ಲಿ ಸರಿಯಾಗಿ ನಡೆಯುತ್ತಾ ಇಲ್ಲ. ಆದರೆ ಐ ಈ ಬಂಡವಾಳಶಾಹಿಗಳಿಗೆ ಈ ಕಾನೂನಲ್ಲಿ ಯಾವುದೇ ಅಡೆತಡೆಗಳಿರೋದಿಲ್ಲ. ಯಾಕಂತ ಹೇಳಿದರೆ ಅವರು ಐವತ್ತು ಅರವತ್ತು ಸೆನ್ಸ್ ಜಾಗ ಇದ್ದರೂ ಕೂಡ ಅದನ್ನು ತಾವು ರೆಕಾರ್ಡ್ ಆಗಿ ಮಾಡಿಕೊಂಡು ಮುಂದೆ ಅದು ರೆಸಾರ್ಟನ್ನಾಗಿ ಮಾಡುವಂಥ ವ್ಯವಸ್ಥೆ ಕೂಡ ಅವರಿಗೆ ಸುಲಭವಾಗಿ ಸಿಗ್ತದೆ. ಹಾಗಾದರೆ ಕಾನೂನು ಅನ್ನೋದು ಬಡವರಿಗೆ ಮಾತ್ರವಾ, ಶ್ರೀಮಂತರಿಗೆ ಇದು ಅನ್ವಯಿಸುವುದಿಲ್ಲವೇ ಅನ್ನೋದು ನಾವು ಯಕ್ಷ ಪ್ರಶ್ನೆಯಾಗಿ ನಮಗೆ ಉಳಿದಿದೆ. ಆದ್ದರಿಂದ ಈ ಕರಾವಳಿ ಪ್ರದೇಶದಲ್ಲಿ ಏನೇ ಇರಲಿ ಮೀನುಗಾರಿಕೆ ಸೀಮಿತವಾಗಿರುವಂತೆ ಇಲ್ಲಿಯ ಮೀನುಗಾರಿಕೆ ಚಟುವಟಿಕೆ ಹೊಂದಿಕೊಂಡಿರುವಂಥ ಚಟುವಟಿಕೆಗಳು ಮಾತ್ರ ನಡೆದರೆ ನಮ್ಮ ಮೀನುಗಾರರು ಇಲ್ಲಿ ವ್ಯವಸ್ಥಿತವಾಗಿರಲಿಕ್ಕೆ ಸಾಧ್ಯ. ಹಾಗೂ ಪ್ರವಾಸೋದ್ಯಮ ಡ ಅಭಿವೃದ್ಧಿಯ ಬಗ್ಗೆ ಹೇಳಬೇಕಂತ ಹೇಳಿದರೆ ಪ್ರವಾಸೋದ್ಯಮ ಒಂದು ಉತ್ತಮ ಆರೋಗ್ಯಕ್ಕಾಗಿ ವಾತ ಉತ್ತಮವಾದ ಒಂದು ಆರೋಗ್ಯಕ್ಕಾಗಿ ಏನು ನಿರ್ಮಾಣ ಮಾಡುವಂಥ ವ್ಯವಸ್ಥೆ ಇದ್ದರೆ ನಾವು ಅದಕ್ಕೆ ಏನು ತೊಂದರೆ ಇರೋದಿಲ್ಲ. ಆದರೆ ಈ ಸಂಸ್ಕೃತಿಗೆ ಧರ್ಮಕ್ಕೆ ವಿರುದ್ಧವಾಗಿ ನಡೆಯುವಂಥ ಅನೈತಿಕ ಚಟುವಟಿಕೆಗಳಂಥ ಈ ರಿಸಾರ್ಟ್ಗಳು ನಿರ್ಮಾಣವಾದರೆ ನಮ್ಮ ಈ ಪೀಳಿಗೆ ಮ ನಮ್ಮ ಮಕ್ಕಳಿಗೆ ಇದರಿಂದ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಖಂಡಿತವಾಗಿಯೂ ಇದನ್ನು ನಾವು ಒಕ್ಕೊರಲಿಂದ ಪ್ರತಿ ಮನೆಯಲ್ಲೂ ಕೂಡ ಇದನ್ನು ವಿರೋಧಿಸ್ತೇವೆ. ಯಾವುದೇ ಕಾರಣದಿಂದ ಇಂಥ ರಿಸಾರ್ಟ್ಗಳು ನಿರ್ಮಾಣ ಆಗಬಾರ್ದು, ಇದಕ್ಕೆ ಸರ್ಕಾರ ಕೂಡ ಅನುಮತಿ ನೀಡಬಾರ್ದಂತ ಹೇಳುತ್ತಾ.
ಇವತ್ತು ನಾವು ಬಡಾನಿಡಿಯೂರು ಕರಾವಳಿ ಮತ್ತು ಯುವಕ ಮಂಡಲ ಮತ್ತು ಯುವತಿ ಮಂಡಲದ ಪರವಾಗಿ ಜನಜಾಗೃತಿ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಕರಾವಳಿ ಸಮುದ್ರ ಬದಿಯಲ್ಲಿ ಗೆಸ್ಟ್ ಹೌಸ್ ರಿಸೋರ್ಟನ್ನು ಮಾಡುವಂಥ ಒಂದು ಹುನ್ನಾರ ನಡೆಯುತ್ತಿದೆ ಅನ್ನುವಂಥ ಮಾಹಿತಿ. ಅದರ ಬಗ್ಗೆ ನಾವು ಬೇಕಾದಂಥ ಮಾಹಿತಿಯನ್ನು ಕಲೆ ಹಾಕಿ ಇಲ್ಲಿ ನಡೆಯುತ್ತಿರುವುದಂತನ್ನು ನಾವು ಮನಗಂಡಿದ್ದೇವೆ. ಈ ಮೂಲಕ ನಾವು ಪ್ರತಿಭಟನೆಯನ್ನು ಯಾಕೆ ಮಾಡ್ತಿದ್ದೇವೆ ಅಂತ ಹೇಳಿದರೆ, ಇಲ್ಲಿ ಅಂಥ ರಿಸೋರ್ಟ್ಗಳು ನಮಗೆ ಬೇಡ. ಯಾಕಂತ ಹೇಳಿದರೆ, ನಮ್ಮ ಹಿರಿಯರ ಕಾಲದಿಂದಲೂ ಸಹ ಸಾಂಪ್ರದಾಯಿಕ ಮೀನುಗಾರಿಕೆ ಮಾಡ್ತಿರುವಂಥದ್ದು ಜಾಗ. ಹಿಂದಿನ ದಿನಗಳಲ್ಲಿ ಕೈರಂಪಣಿ, ಮರಣಬಲೆ, ಕಂತು ಬಲೆ ಮತ್ತು ಗಾಳ ಹಾಕಿ ಮೀನು ಇಡುವಂಥದ್ದು ಬಹಳಷ್ಟು ಮೀನುಗಾರಿಕೆಗಳಿದೆ. ವರ್ಷದ ಏಳು ತಿಂಗಳು ಫಿಶಿಂಗ್ ಬೋಟ್ ಅಂದರೆ ಇಂಜಿನ್ ಬೋಟಲ್ಲಿ ಕೆಲಸ ಮಾಡೋದಾದರೆ, ಉಳಿದ ತಿಂಗಳಲ್ಲಿ ಮಳೆಯ ಸಂದರ್ಭದಲ್ಲಿ ಕರಾವಳಿ ಭಾಗದಲ್ಲಿ ಮೀನುಗಾರಿಕೆ ಮಾಡುವಂಥದ್ದು ಸಾಂಪ್ರದಾಯ ಸಾಂಪ್ರದಾಯಿಕವಾಗಿ ನಡೀತಿದ್ದ ಬರ್ತದ್ದು. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಇಲ್ಲಿ ಈ ಕರಾವಳಿ ಭಾಗದಲ್ಲಿ ಸಮುದ್ರದೆಡೆಗೆ ಹೋಗುವಂಥ ಜಾಗವನ್ನು ಬಂದ್ ಮಾಡಿ ರಿಸೋರ್ಟ್ಗಳನ್ನು ನಿರ್ಮಿಸಿದರೆ ನಮಗೆ ಈ ಭಾಗದ ಕರಾವಳಿ ಭಾಗದ ಎಲ್ಲ ಮೀನುಗಾರಿಕರಿಗೆ ಬಹಳಷ್ಟು ತೊಂದರೆ ಆಗುತ್ತದೆ.
ಪ್ರಚೋದನೆ ಅಷ್ಟೇ. ನನ್ನ ಲೆಕ್ಕದಲ್ಲಿ ಪ್ರಾಯಶಃ ಇದು ಕನ್ನಪಾಡ ಉದ್ಯಾವರದಿಂದ ಮಡಿಕಂಬೆ ತನಕನೂ ಒಂದು ಹೋರಾಟ ಸಮಿತಿಯನ್ನು ನಿರ್ಮಾಣ ಆದ್ರೆ ಉತ್ತಮ.
ಆದ್ದರಿಂದ ಇವತ್ತು ನಾವು ಇಲ್ಲಿ ಜನಜಾಗೃತಿ ಸಭೆಯಲ್ಲಿ ನಮ್ಮ ಊರಿನ ಜನರಿಗೆ ಮಾಹಿತಿಯನ್ನು ನೀಡ್ತಾ ಇದ್ದೇವೆ.
ಯಾಕಂದ್ರೆ ಕರಾವಳಿ ಭಾಗ ಅನ್ನೋದು ದೊಡ್ಡ ಮಟ್ಟಿಗೆ ಸೀಮಿತವಾಗಿಲ್ಲ. ಅದು ಈ ಕರಾವಳಿ ಪ್ರದೇಶದ ಒಂದು ಅಸ್ತಿತ್ವವನ್ನ ಉಳಿಸುವಂತಹ ಹೋರಾಟದ ಒಂದು ಕೆಲಸಕ್ಕೆ ನಾವು ಪ್ರೇರಣೆ ಆಗಬೇಕಾಗಿದೆ.
ಈ ಅನೈತಿಕವಾಗಿ ಹಾಗೂ ಒಂದು ವ್ಯವಸ್ಥಿತವಾಗಿ ಆಗದಂತಹ ಈ ರಿಸೋರ್ಟನ್ನು ಈ ತಕ್ಷಣವೇ ನಿಲ್ಲಿಸಬೇಕು.
ಅದು ಇವತ್ತು ಕರಾವಳಿ ಯುವಕ ಮಂಡಲ ಒಂದು ಹೆಜ್ಜೆಯನ್ನ ಇಟ್ಟಿದೆ.
ಇದರ ಬಗ್ಗೆ ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತು ನಾವು ಟೌನ್ ಪ್ಲಾನಿಂಗಿಗೆ ಸಹ ಮನವಿಯನ್ನು ನೀಡಿದ್ದೇವೆ.
ಇದು ಪ್ರತಿ ಗ್ರಾಮಕ್ಕೂ, ಇದು ಕರಾವಳಿ ಭಾಗಕ್ಕೂ ಸೇರುವಂತಾಗಲಿ. ಯಾಕಂತ ಹೇಳಿದ್ರೆ ಕರಾವಳಿ ಯುವಕ ಮಂಡಲನ್ನ ನಾನು ಎರಡ್ ಸಾವಿರದ ಮೂರರಲ್ಲಿ ಬೇಡಿಕೆ ಪ್ರಾಯಶಃ ನಮ್ಮ ಮುಖ್ಯ ರಸ್ತೆಗೆ ಮುಖ್ಯ ರಸ್ತೆಗೆ ಮೈತ್ರಿ ಯುವಕ ಮಂಡಲದ ಮುಖಾಂತರ ಆಗ ಡಾಂಬರ್ ರಸ್ತೆ ಡಾಂಬರ್ ರಸ್ತೆ ಇರುವಾಗ ನಾನು ಪ್ರಪ್ರಥಮವಾಗಿ ಕೇಳಿದ್ದು ಕರಾವಳಿ ಯುವಕ ಮಂಡಲದ ಬೆಂಬಲವನ್ನು.
ಇಲ್ಲಿ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಈ ದಾಖಲಾತಿಯನ್ನು, ಇದರ ದಾಖಲ ದಾಖಲೆಗಳನ್ನು ಸೃಷ್ಟಿ ಮಾಡುವ, ನಕಲಿ ಸೃಷ್ಟಿ ಮಾಡುವಲ್ಲಿ ಯಾರೆಲ್ಲ ಸಹಾಯವನ್ನು ನೀಡಿದ್ದಾರೆ ಅದರ ಬಗ್ಗೆ ಖಂಡಿತವಾಗಿಯೂ ಸಂಬಂಧಪಟ್ಟ ಅಧಿಕಾರಿಗಳು ಅದರ ಬಗ್ಗೆ ತನಿಖೆಯನ್ನು ನಡೆಸಿ, ತಪ್ಪು ನಡೆದಿದ್ದಲ್ಲಿ ಖಂಡಿತವಾಗಿಯೂ ಅಂಥ ಅಧಿಕಾರಿಗಳಿಗೆ ಶಿಕ್ಷೆಯನ್ನು ನೀಡಬೇಕು.
ಯಾಕಂತ ಹೇಳಿದ್ರೆ ಇಲ್ಲಿ ಅತಿ ಹೆಚ್ಚು ರಸ್ತೆ ಪೂರ ಅವ್ಯವಸ್ಥೆಯಲ್ಲಿತ್ತು.
ಈ ಭಾಗದಲ್ಲಿ ಅಂಥ ರಿಸೋರ್ಟ್ಗಳು ನಮಗೆ ಬೇಡ ಎನ್ನುವಂಥ ಮನವಿಯನ್ನು ನಾವು ಈ ಮೂಲಕ ಮಾಡ್ತಾ ಇದ್ದೇವೆ.
ಅದನ್ನ ಮನಗಂಡು ನಾವು ಇಲ್ಲಿ ಹಲವಾರು ಸಂಘ ಸಂಸ್ಥೆಗಳನ್ನ ಜೊತೆಗೆ ಇರಿಸಿಕೊಂಡು ಪ್ರಪ್ರಥಮವಾಗಿ ಬೆಂಬಲ ಕೊಟ್ಟಂತ ಬೇರೆ ಕೆಲಸ ಚಟುವಟಿಕೆ ಮಾಡಲೇಬೇಕಾಗ್ತದೆ, ಇಲ್ಲ ಇದ್ರೆ ಅವ್ರಿಗೆ ಬರೋದಿಲ್ಲ.
ಸುರೇಶ್ ಬಂಗೇರ.
ಅದಕ್ಕಾಗಿ ನನ್ನ ನಮ್ಮ ಮನೆಯ ಅಂಗಳದಲ್ಲಿ ನಾವೇ ಗೆಸ್ಟ್ ಹೌಸ್ ಅಥವಾ ಹೋಮ್ ಸ್ಟೇಯನ್ನ ಅದೆಷ್ಟೋ ಒಳ್ಳೆ ಸುಸಂಸ್ಕೃತ ಫ್ಯಾಮಿಲಿಗಳು ಅವರು ಬಂದು ಕೂತ್ಕೊಂಡ್ರೆ ಅಲ್ಲಿ ಏನು ಅನೈತಿಕ ಚಟುವಟಿಕೆ ನಡೆಯುವುದಿಲ್ಲ. ಇಲ್ಲಿ ವ್ಯಾಪಾರೀಕರಣಕ್ಕಾಗಿ ಈ ಅವರು ಬಿಸ್ನೆಸ್ಸಿಗೋಸ್ಕರ ಯಾರಿಗೆ ಬೇಕಾದ್ರೆ ಆ ರೂಮಸ್ ರೂಮ್ಸ್ ಅನ್ನ ಕೊಡ್ತಾರೆ. ಮೊನ್ನೆ ಮೊನ್ನೆ ನಮ್ಮ ಪಡುತೋನ್ಸೆ ಬೆಂಗ್ರೆಯಲ್ಲಿ ಒಂದು ಗೆಸ್ಟ್ ಹೌಸಿಗೆ ಸ್ಟೂಡೆಂಟ್ಗಳು ಬಂದರು. ಸಮುದ್ರದಲ್ಲಿ ಈಜಾಡ್ತಿದ್ರು ಗೆಸ್ಟ್ನವರು, ಒಂದು ನಾಲ್ಕು ಜನ ಹುಡುಗಿಯರು, ನಾಲ್ಕು ಜನ ಹುಡುಗರು ಈಜಾಡ್ತಿರ್ಬೇಕಾದ್ರೆ ಅಲ್ಲಿ.